ಕುಣಿತ ಒಂದು ವಿಶಿಷ್ಟ ಜಾನಪದ ಕುಣಿತ. ನೋಡಿಗರ ಕಣ್ಣಿಗೆ ರಸದೌತಣ ಬಡಿಸುವ ಈ ಕುಣಿತಕ್ಕೆ ಎಲ್ಲಿಲ್ಲದ ಮಾನ್ಯತೆ. ಮುಖವಾಡಗಳು ಮತ್ತು ಬೊಂಬೆಗಳನ್ನು ಬಳಸುವ ಒಂದು ಸಂಭ್ರಮಾಚರಣೆಯ ನೃತ್ಯ ಪ್ರಕಾರವಾದ ಗಾರುಡಿ ಗೊಂಬೆ ಕುಣಿತವನ್ನು ಗಾರುಡಿ ಗೊಂಬೆ, ತಟ್ಟೆರಾಯ ಎಂದು ಕೂಡ ಕರೆಯಲಾಗುತ್ತದೆ. ಗಾರುಡಿ ಗೊಂಬೆಯ ದೇಹವನ್ನು ಪ್ರಾದೇಶಿಕ ಉಡುಪಿನ ವರ್ಣರಂಜಿತ ವೇಷಭೂಷಣಗಳಿಂದ ಸುತ್ತಲಾಗಿರುತ್ತದೆ. ಬೊಂಬೆಯ ಮುಖವನ್ನು ಬಿದಿರಿನ ಬುಟ್ಟಿಯಿಂದ ತಯಾರಿಸಲಾಗುತ್ತದೆ ಮತ್ತು ಸೂಕ್ತವಾದ ಮೇಕಪ್ನೊಂದಿಗೆ ಕಾಗದದ ಮಚ್ಚೆಯ ಮೇಲೆ ಹಚ್ಚಲಾಗುತ್ತದೆ. ಜಾತ್ರೆ ಮತ್ತು ಹಬ್ಬದ ಮೆರವಣಿಗೆಯ ಸಮಯದಲ್ಲಿ ದೈತ್ಯ ಗಾತ್ರದ ಗೊಂಬೆಗಳು ನೋಡುಗರ ಕೇಂದ್ರ ಆಕರ್ಷಣೆಯಾಗಿರುತ್ತವೆ. ಒಡಲಲ್ಲಿ ಮರಗಾಲಿಗೆ ವಿಶೇಷ ಸ್ಥಾನವಿದೆ. ಮರಗಾಲ ಕುಣಿತ ಮನರಂಜನೆಯ ಒಂದು ಪ್ರಕಾರ. ಚೂಪಾದ ತುದಿ ಹೊಂದಿದ ಮರದಿಂದ ಮಾಡಿದ ಕಾಲುಗಳು, ಈ ಕಾಲಿನ ಮೇಲೆ ನಿಂತ ಕಲಾವಿದ, ಇಡೀ ಮರದ ಕಾಲಿಗೆ ಬಣ್ಣ ಬಣ್ಣದ ಸಿಂಗಾರ, ಕೆಲವೆಡೆ ಗೆಜ್ಜೆ. 2 ಅಡಿಯಿಂದ ಹಿಡಿದು 10 ಅಡಿಯ ಉದ್ದದ ಮರಗಾಲಿನ ಮೇಲೆ ನಿಂತ ಕಲಾವಿದ ಹಿನ್ನೆಲೆಯಲ್ಲಿ ವಾದ್ಯಗಳ ಡೋಲು ಢಕ್ಕ ಶಬ್ದ ಮಾಡಲು ತೊಡಗಿದಂತೆ ಅದಕ್ಕೆ ಸಮನಾಗಿ ಹೆಜ್ಜೆ ಹಾಕಲು ಆರಂಭಿಸುತ್ತಾನೆ. ಕಾಲಿನ ಗೆಜ್ಜೆ ಗಿಲಿಗಿಲಿಗುಟ್ಟುತ್ತದೆ. ಹಿಮ್ಮೇಳದ ಹಾಡಿಗೆ ತೂಗಿ ಬಾಗಿ ಬಳುಕುವಾಗ 16 ಅಡಿಯ ಕಲಾವಿದ ಬೆರಗು ಹುಟ್ಟಿಸುತ್ತಾನೆ. ಹುಬ್ಬು ಮೇಲೇರುತ್ತದೆ. ಜನ ಮೂಗಿನ ಮೇಲೆ ಬೆರಳಿಟ್ಟುಕೊಳ್ಳುತ್ತಾರೆ. ಮರಗಾಲಿನ ಈ ಅದ್ವೈತವೇ ಈ ಕುಣಿತ ನಶಿಸದಂತೆ ನೋಡಿಕೊಂಡಿದೆ. ಯಾವುದೇ ಹಳ್ಳಿಯ ಜಾತ್ರೆ ಸುಗ್ಗಿಗಳಲ್ಲಿ ಮರಗಾಲು ಕುಣಿತ ಇದ್ದೇ ಇರುತ್ತದೆ. ಈ ಹಿಂದೆ ವಿಜಯೋತ್ಸವ ಹರ್ಷವನ್ನು ಸಾರಲು, ಹಂಚಿಕೊಳ್ಳಲು ಮರಗಾಲನ್ನು ಬಳಸಲಾಗುತ್ತಿತ್ತು. ಈಗಲೂ ಬಹುಶಃ ಪ್ರಕೃತಿಯ ಮೇಲೆ ಸಾಂಕೇತಿಕವಾಗಿ ಗೆಲುವು, ವಿಜಯೋತ್ಸವವೇ ಈ ಕುಣಿತದ ಜೀವಾಳವಾಗಿದೆ. ನರ್ತನ ಕರ್ನಾಟಕದ ಹಲವು ಜಿಲ್ಲೆಗಳಲ್ಲಿ ಪ್ರಚಲಿತವಿರುವ ಒಂದು ಜನಪ್ರಿಯ ಜಾನಪದ ಕುಣಿತ. ಕೊಡಗಿನಲ್ಲಿ ಇದನ್ನು ಪೈ ಕುದುರೆ ಎನ್ನುವರು. ಈ ಕಲೆ ಯಾವುದೇ ಜಾತಿಯೊಂದಕ್ಕೆ ಬದ್ಧವಾದ ಕುಣಿತವಲ್ಲ. ಕುದುರೆ ಕೋಲ ಹಾಗೂ ಮರಗಾಲು ಕುಣಿತಗಳು ಇದಕ್ಕೆ ಸಂವಾದಿಯಾದ ಕಲೆಗಳಾಗಿವೆ. ಸಾಮಾನ್ಯವಾಗಿ ಕೀಲುಕುದುರೆ ಕಲಾವಿದರು ರಾಜರಾಣಿಯರಂತೆ ಕಿರೀಟ, ಭುಜಕೀರ್ತಿ, ಎದೆಹಾರ, ನಡುಬಿಲ್ಲೆ, ವೀರಗಾಸೆ ಇತ್ಯಾದಿ ರಾಜಯೋಗ್ಯವಾದ ವೇಷಭೂಷಣಗಳನ್ನು ತೊಟ್ಟಿರುತ್ತಾರೆ. ಕಾಲಿಗೆ ಗೆಜ್ಜೆಗಳಿರುತ್ತವೆ. ಹೆಣ್ಣು ಮತ್ತು ಗಂಡು ವೇಷಗಳು ಜೊತೆ ಜೊತೆಯಲ್ಲಿ ಕುಣಿಯುವುದು ರೂಢಿ. ರಾಜರಾಣಿಯರ ವೇಷಭೂಷಣವನ್ನು ಧರಿಸಿದ ಕಲಾವಿದರು ಕೈಯಲ್ಲಿ ಲಗಾಮು ಹಿಡಿದುಕೊಂಡು ಅದರ ತಲೆ ಬಾಲಗಳನ್ನು ಆಡಿಸುತ್ತಾ ಹಿಂದು ಮುಂದು ಮಾಡಿ ಕುಣಿಯುತ್ತಾರೆ.